ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು onlineteacher24.com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ.
ವಿದ್ಯಾರ್ಥಿಗಳೇ, 8ನೇ ತರಗತಿ ಸಮಾಜ, ಅದರಲ್ಲಿ ನಾವಿವತ್ತು ಭೂಗೋಳಶಾಸ್ತ್ರ ಅನ್ನೋ ಅಧ್ಯಾಯ 11ರ ಭೂಮಿ ನಮ್ಮ ಜೀವಂತ ಗ್ರಹ ಅನ್ನೋ ಪಾಠದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇ ಹೆಡ್ಡಿಂಗು ಬಿಟ್ಟ ಸ್ಥಳಗಳನ್ನು ಸೂಕ್ತವಾದ ಉತ್ತರಗಳಿಂದ ಭರ್ತಿ ಮಾಡಿ ಅಂತ. ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರವು ಡ್ಯಾಶ್ ಚದರ ಕಿಲೋಮೀಟರ್ಗಳಷ್ಟಿದೆ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ 510 ದಶಲಕ್ಷ ಚದರ ಕಿಲೋಮೀಟ್ರು ಅಂತೇಳಿ. ಇದು ಕಂಪ್ಲೀಟ್ ನೋಡಿರಿ, ಚದರ ಕಿಲೋಮೀಟ್ರ್ ಅಂದರೆ ಉದ್ದ ಇಂಟು ಅಗಲ, ಹೌದಾ? ಸೊ ಉದ್ದ ಇಂಟು ಅಗಲ ಮಾಡಿದಾಗ ಎಷ್ಟು ಬರುತ್ತೆ? 510 ದಶಲಕ್ಷ ಕಿಲೋಮೀಟ್ರ್ಗಳು ಆಗುತ್ತೆ ಅಂತ. ಇನ್ನು ಭೂಮಿ ಯಾವ ಆಕಾರದಲ್ಲಿದೆ ಅಂತ ನೋಡಿರಿ, ಭೂಮಿ ಈ ರೀತಿ ಗೋಳಾಕಾರದಲ್ಲಿದೆ, ಈ ರೀತಿ ಅಂದರೆ ಮೊಟ್ಟೆ ಆಕಾರದಲ್ಲಿದೆ, ಜಿಯಾಡ್ ಆಕಾರ ಅಂತಲೂ ಕರೀತಾರೆ, ಗೋಳಾಕಾರ ಅಂತ ಕರೀತಾರೆ ಇದನ್ನು. ಮೂರನೇ ಪ್ರಶ್ನೆ, ಸಮಭಾಜಕ ವೃತ್ತ ಮತ್ತು ಧ್ರುವ ಪ್ರದೇಶಗಳ ವ್ಯಾಸ ಡ್ಯಾಶ್ ಆಗಿದೆ ಅಂತ. 12,756 ಕಿಲೋಮೀಟ್ರು ಮತ್ತು ಧ್ರುವ ಪ್ರದೇಶದ ವ್ಯಾಸ. ಸೊ ಧ್ರುವ ಪ್ರದೇಶದ ವ್ಯಾಸ ಅಂದರೆ ಇಲ್ಲಿ 12,714. ಸೊ ಇಲ್ಲಿ ನೋಡ್ರಿ, ಸಮಭಾಜಕ ವೃತ್ತದಲ್ಲಿ ಅಂದರೆ ಇಲ್ಲಿಂದ ಇಲ್ಲಿ, ಇದು ಸಮಭಾಜಕ ವೃತ್ತ ಅಂದರೆ ಮಧ್ಯೆ ಬರ್ತಕ್ಕಂಥದ್ದು. ಸೊ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ? 12,756 ಕಿಲೋಮೀಟ್ರ್ ಇದೆ. ಸೊ ಇಲ್ಲಿ ಇದ್ರ ವ್ಯಾಸ ಎಷ್ಟಿದೆ? 12,714 ಕಿಲೋಮೀಟ್ರು ಇದೆ ಅಂತ. ನಾಲ್ಕನೇ ಪ್ರಶ್ನೆ, 23 ಡಿಗ್ರಿ 30 ನಿಮಿಷ ಉತ್ತರ ಅಕ್ಷಾಂಶವನ್ನು ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತ ಕರೀತಾರೆ. ಸೊ ನೋಡಿ, ಇದು 20, ಇದು 23. ಸೊ ಇದನ್ನು ಏನಂತ ಕರೀತಾರೆ? ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತ ಕರೀತಾರೆ. ಈ ವೃತ್ತನ ಇಲ್ಲಿರ್ತಕ್ಕಂಥದ್ದು ಏನು ಚಿತ್ರದಲ್ಲಿ ಬರಿತಾ ಇದ್ದೀನಲ್ಲ ಇದು. ಇನ್ನು ಭಾರತದ ಪ್ರಮಾಣ ವೇಳೆಯು 82 ಡಿಗ್ರಿ 30 ನಿಮಿಷ ರೇಖಾಂಶವನ್ನು ಆಧರಿಸಿದೆ. ಇದು ಡ್ಯಾಶ್ ಇದು. ಸೊ ನೋಡಿ, ಇಲ್ಲಿ ಬರುತ್ತೆ ಆ್ಯಕ್ಚುಲಿ, ಇದು ಅಲಹಾಬಾದ್ ಅಂತ ಕರೀತಾರೆ, ಉತ್ತರ ಪ್ರದೇಶದ ಅಲಹಾಬಾದು ಇಲ್ಲಿ ಬರುತ್ತೆ. ಇದರ ಆಧಾರದ ಮೇಲೆ ಭಾರತದ ಸ್ಟ್ಯಾಂಡರ್ಡ್ ಟೈಮನ್ನು ನಿರ್ಧಾರ ಮಾಡ್ತಾರೆ.
ಎರಡನೇ ಹೆಡ್ಡಿಂಗು, ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತ. ಭೂಮಿಯನ್ನು ಜೀವಂತ ಗ್ರಹ ಎಂದು ಏಕೆ ಕರೆಯುತ್ತಾರೆ ಅಂತ. ಉತ್ತರ, ಸೌರವ್ಯೂಹದಲ್ಲಿರ್ತಕ್ಕಂಥ ಗ್ರಹಗಳಲ್ಲಿ ಭೂಮಿಯು ಮಾತ್ರ ಜೀವಿಗಳನ್ನು ಹೊಂದಿದೆ. ಭೂಮಿ ಎಲ್ಲ ಬಗೆಯ ಅಂದರೆ ಸಸ್ಯ, ಪ್ರಾಣಿ, ಜೀವಿಗಳಿಗೆ ವಾಸಸ್ಥಾನ ಆಗಿದೆ. ಜೀವಿಗಳು ವಾಸಿಸಲಿಕ್ಕೆ ಯೋಗ್ಯವಾದಂಥ ಉಷ್ಣಾಂಶ, ಅನಿಲ, ವಾಯುಗೋಳ, ಜಲಚಕ್ರ ಇತ್ಯಾದಿಗಳನ್ನು ಹೊಂದಿರೋದ್ರಿಂದ ಭೂಮಿಯನ್ನು ಜೀವಂತ ಗ್ರಹ ಅಂತ ಕರಿತೀವಿ. ನೋಡಿ, ಇವೆಲ್ಲ ಅಂದರೆ ನೀರು, ಗಾಳಿ, ಉಷ್ಣಾಂಶ ಇವೆಲ್ಲ ಇರೋದ್ರಿಂದ ಭೂಮಿಯಲ್ಲಿ ನಾವು ಜೀವಂತ ಗ್ರಹ ಅಂತ ಕರಿತೀವಿ. ಭೂಮಿ ಬಿಟ್ಟರೆ ನಮ್ಮ ಸೌರವ್ಯೂಹದಲ್ಲಿ ಯಾವ ಗ್ರಹಗಳಲ್ಲೂ ಜೀವ ವಾಸಿಸಲಿಕ್ಕೆ ಯೋಗ್ಯವಾದಂಥ ವಾತಾವರಣ ಇಲ್ಲ. ಏಳನೇ ಪ್ರಶ್ನೆ, ಉತ್ತರ ಗೋಳಾರ್ಧವನ್ನು ಭೂಪ್ರಧಾನ ಗೋಳವೆಂದು ಹಾಗೂ ದಕ್ಷಿಣಾರ್ಧ ಗೋಳವನ್ನು ಜಲಪ್ರಧಾನ ಗೋಳ ಅಂತ ಏಕೆ ಕರೀತಾರೆ ಅಂತ. ಉತ್ತರ ಅಂದರೆ ನೋಡಿ, ಸಮಭಾಜಕ ವೃತ್ತದಿಂದ ಮೇಲ್ಗಡೆ ನೋಡಿ, ಇದು ಸಮಭಾಜಕ ವೃತ್ತ ಅಂತಂದರೆ ಇದರ ಮೇಲ್ಗಡೆ ಬರ್ತಕ್ಕಂಥದ್ದನ್ನು ಏನು ಭೂಪ್ರಧಾನ ಗೋಳ ಅಂತ ಕರೀತಾರೆ. ಕಾರಣ ಏನು ಅಂದರೆ ಭಾಳ ಸಿಂಪಲ್ ನೋಡ್ರಿ, ನಮ್ಮ ಏನು ಈ ಕಡೆ ಜಾಸ್ತಿ ಭೂಮಿ ಇದೆ, ಹೌದಾ? ನೋಡ್ರಿ, ಈ ಭಾಗದಲ್ಲಿ ಜಾಸ್ತಿ ಭೂಮಿ ಇದೆ. ಈ ಚಿತ್ರ ನೋಡ್ಕೊಂಬಿಟ್ರೆ ಸಾಕು, ಈ ಭಾಗದಲ್ಲಿ ಜಾಸ್ತಿ ಭೂಮಿ ಇದೆ. ಇಲ್ಲಿ ನೋಡ್ರಿ ಜಾಸ್ತಿ ಭೂಮಿ ಇಲ್ಲ, ಜಾಸ್ತಿ ನೀರಿದೆ ಇಲ್ಲಿ. ಹಾಗಾಗಿ ಇದನ್ನು ಜಲಪ್ರಧಾನ, ಇದನ್ನು ಭೂಪ್ರಧಾನ ಅಂತ ಕರೀತಾರೆ. ನೋಡಿ, ಉತ್ತರ ನೋಡೋದಾದರೆ ಜಲ ಮತ್ತು ನೆಲರಾಶಿಗಳು ಉತ್ತರಾರ್ಧ ಮತ್ತು ದಕ್ಷಿಣಾರ್ಧ ಗೋಳದಲ್ಲಿ ಸಮನಾಗಿ ಹಂಚಿಕೆಯಾಗಿಲ್ಲ. ಉತ್ತರ ಗೋಳಾರ್ಧದಲ್ಲಿ 60% ಭಾಗದಷ್ಟು ಭೂಭಾಗವಿದ್ದು 40% ಭಾಗದಷ್ಟು ಜಲರಾಶಿ ಇರುವುದು. ಆದ್ದರಿಂದ ಇದನ್ನು ಭೂಪ್ರಧಾನ ಗೋಳ ಅಂತ ಕರೀತಾರೆ. ಇನ್ನು ಇದಕ್ಕೆ ವಿರುದ್ಧವಾಗಿ ದಕ್ಷಿಣ ಗೋಳಾರ್ಧದಲ್ಲಿ 81% ಭಾಗ ಅಂದರೆ ನೋಡಿ 81% ಇಲ್ಲಿ 81% ನೀರಿದೆ ಮತ್ತು 19 ಭಾಗದಷ್ಟು ನೆಲ ಭಾಗವಾಗಿದೆ. ಆದ್ದರಿಂದ ಇದನ್ನು ಜಲಪ್ರಧಾನ ಗೋಳ ಅಂತ ಕರೀತಾರೆ. ಎಂಟನೇ ಪ್ರಶ್ನೆ, ಅಕ್ಷಾಂಶಗಳು ಮತ್ತು ರೇಖಾಂಶಗಳು ಅಂದ್ರೇನು ಅಂತ. ಉತ್ತರ, ಸಮಭಾಜಕ ವೃತ್ತಕ್ಕೆ ನೋಡಿ, ಇದು ಸಮಭಾಜಕ ವೃತ್ತ ಇದು, ಹೌದಾ? ಇದು ಸಮಭಾಜಕ ವೃತ್ತ ಅಂತ ಕರೀತಾರೆ. ಇದಕ್ಕೆ ಸಮಾನಾಂತರವಾಗಿರುವಂತೆ ಗೋಳದ ಮೇಲೆ ಪೂರ್ವ ಪಶ್ಚಿಮ ನೋಡಿ, ಇದು ಪೂರ್ವ ಪಶ್ಚಿಮ, ಇದು ಪೂರ್ವ, ಇದು ಹೌದಾ, ಇದು ಪೂರ್ವ, ಇದು ಪಶ್ಚಿಮ. ಸೊ ಇದರ ದಿಕ್ಕಿಗೆ ಎಳೆದಿರ್ತಕ್ಕಂಥ ಈ ರೇಖೆಗಳು ನೋಡಿ, ಇವೇ ರೇಖೆಗಳು. ಈ ರೇಖೆಗಳನ್ನು ನಾವು ರೇಖಾಂಶಗಳು ಅಂತ ಕರೀತಾರೆ. ಇನ್ನು ಪ್ರಧಾನ ರೇಖಾಂಶದಿಂದ, ಹೌದಾ, ಪ್ರಧಾನ ರೇಖಾಂಶದಿಂದ, ಸೊ ಇದು ಪ್ರಧಾನ ರೇಖಾಂಶದಿಂದ, ಹೌದಾ, ನೋಡಿ ಇದು ಪ್ರಧಾನ ರೇಖಾಂಶದಿಂದ ಉತ್ತರ ಮತ್ತು ದಕ್ಷಿಣದ ಕಡೆ, ಸೊ ಈ ರೀತಿ ನೋಡಿ, ಉತ್ತರ ಮತ್ತು ದಕ್ಷಿಣದ ಕಡೆ ಈ ರೀತಿ ಏನು ಎಳೆದಿದ್ದಾರಲ್ಲ, ಇದನ್ನು ಊಹಾರೇಖೆಗಳು ಇವು, ಇವನ್ನ ಅಕ್ಷಾಂಶಗಳು ಅಂತ ಕರೀತಾರೆ. ಒಂಬತ್ತನೇ ಪ್ರಶ್ನೆ, ಸ್ಥಾನಿಕ ವೇಳೆ ಮತ್ತು ಆದರ್ಶ ವೇಳೆಗೆ ಇರ್ತಕ್ಕಂಥ ವ್ಯತ್ಯಾಸಗಳನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಸ್ಥಾನಿಕ ವೇಳೆ ಒಂದು ಸ್ಥಳದ ಸ್ಥಾನಿಕ ವೇಳೆಯನ್ನು ಆ ಸ್ಥಳದ ರೇಖಾಂಶ ಅಥವಾ ಸೂರ್ಯನ ಸ್ಥಾನಕ್ಕೆ ಅನುಸಾರವಾಗಿ ಹೇಳ್ತಾರೆ. ಇನ್ನು ಸ್ಥಾನಿಕ ವೇಳೆಯು ಆ ಸ್ಥಳದ ಸ್ಥಳೀಯ ರೇಖಾಂಶವನ್ನು, ಅದರಲ್ಲೂ ಸ್ಥಳೀಯ ಮಧ್ಯಾಹ್ನದ ರೇಖೆಯನ್ನು ಆಧರಿಸಿರುತ್ತದೆ. ಆ ಸ್ಥಳದ ಮೇಲೆ ಸೂರ್ಯನ ಕಿರಣ ನೇರವಾಗಿ ಬೀಳೋದ್ರಿಂದ ಮಧ್ಯಾಹ್ನ 12 ಗಂಟೆ ಆಗಿರುತ್ತೆ. ಇನ್ನು ಮಧ್ಯಾಹ್ನ ರೇಖೆ ಹಾದು ಹೋಗ್ತಕ್ಕಂಥ ಎಲ್ಲ ಸ್ಥಳಗಳಲ್ಲೂ ಒಂದೇ ಸ್ಥಾನಿಕ ವೇಳೆ ಇರುತ್ತೆ. ಪ್ರತಿ ರೇಖಾಂಶವು ತನ್ನದೇ ಆದ ಸ್ಥಾನಿಕ ವೇಳೆಯನ್ನು ಒಳಗೊಂಡಿರುತ್ತೆ ಅನ್ನೋದು ಆಗಿದೆ.
ಇನ್ನು ಪ್ರಮಾಣ ವೇಳೆ, ಸ್ಟ್ಯಾಂಡರ್ಡ್ ಟೈಮ್ ಅಂತೇಳಿ, ಸ್ಥಾನಿಕ ವೇಳೆಯು ಸ್ಥಳದಿಂದ ಸ್ಥಳಕ್ಕೆ ವ್ಯತ್ಯಾಸ ಆಗುತ್ತೆ. ಪ್ರತಿಯೊಂದು ಸ್ಥಳವು ತನ್ನದೇ ಆದ ಸ್ಥಾನಿಕ ವೇಳೆಯನ್ನು ಅನುಸರಿಸಿರೋದ್ರಿಂದ ಸಾಕಷ್ಟು ಗೊಂದಲ ಉಂಟಾಗುತ್ತೆ. ಈ ಗೊಂದಲವನ್ನು ನಿವಾರಿಸಲು ಹಲವು ದೇಶಗಳು ಇಡೀ ದೇಶದಲ್ಲಿ ಏಕರೂಪದ ವೇಳೆಯನ್ನು ಅನುಸರಿಸ್ತವೆ. ಇಂತಹ ಏಕರೂಪದ ವೇಳೆಯು ಆ ದೇಶದ ಮಧ್ಯದಲ್ಲಿ ಹಾದು ಹೋಗುವ ರೇಖಾಂಶದ ವೇಳೆಯನ್ನು ಆಧರಿಸಿರುತ್ತದೆ ಅಥವಾ ಆ ರೇಖಾಂಶದ ಮೇಲಿರ್ತಕ್ಕಂಥ ಪ್ರಮುಖ ನಗರದ ವೇಳೆ, ಅಂದರೆ ಆ ಊರಿಂದ ಯಾವ ಟೈಮ್ ಆಗಿರುತ್ತೋ ಅದೇ ಟೈಮನ್ನು ಉಳಿದದ್ದೆಲ್ಲ ತೆಗೆದುಕೊಳ್ತಾರೆ. ಈ ವೇಳೆಯನ್ನು ದೇಶದ ಎಲ್ಲ ಭಾಗಗಳಲ್ಲೂ ಅನುಸರಿಸಿರೋದ್ರಿಂದ ಇದನ್ನು ಪ್ರಮಾಣ ವೇಳೆ, ಸ್ಟ್ಯಾಂಡರ್ಡ್ ಟೈಮ್ ಅಂತ ಕರೀತಾರೆ. ಇನ್ನು 10ನೇ ಪ್ರಶ್ನೆ, ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂದರೆ ಏನು ಅಂತ ನೋಡ್ರಿ. ಗ್ರೀನ್ವಿಚ್ ರೇಖಾಂಶದ ವಿರುದ್ಧ ದಿಕ್ಕಿನಲ್ಲಿರ್ತಕ್ಕಂಥ, ಗ್ರೀನ್ವಿಚ್ ರೇಖಾಂಶದ ವಿರುದ್ಧ ದಿಕ್ಕಿನಲ್ಲಿ 180 ಡಿಗ್ರಿ ರೇಖಾಂಶದ ಮೇಲೆ ಪ್ರಪಂಚ ಪರ್ಯಟನೆ ಮಾಡುವವರು ತಮ್ಮ ಸಂದರ್ಭದಕ್ಕೆ ದಿನ ಮತ್ತು ದಿನಾಂಕವನ್ನು ಸರಿದೂಗಿಸ್ಕೊಳ್ಬೇಕಾಗುತ್ತೆ. ಇನ್ನು ಇದು ಪೆಸಿಫಿಕ್ ಸಾಗರದ ಮೂಲಕ ಹಾದು ಹೋಗುವ 180 ಡಿಗ್ರಿ ರೇಖಾಂಶದ ಮೇಲಿದ್ದರು ನೋಡಿ ಇದು. ಸೊ 180 ಡಿಗ್ರಿ ಇದೆ, ಇದೇನು ಬರಿತಾ ಇದೀನಲ್ಲ ಇದು 180 ಡಿಗ್ರಿ ರೇಖಾಂಶದ ಮೇಲೆ ಇದ್ದರೂ ಹಲವು ಕಡೆ ಭೂಭಾಗಗಳನ್ನು ತಪ್ಪಿಸಲು ಅಲ್ಲಿ ಅಲ್ಲಿ ಅಂಕುಡೊಂಕು ನೋಡಿ, ಅಲ್ಲಿ ಅಲ್ಲಿ ಅಂಕುಡೊಂಕು ಅಂತ ನೋಡಿ. ಅಂಕುಡೊಂಕು ಅಂದರೆ ನೋಡಿರಿ, 180 ಅಂದರೆ ಇದು ನೇರವಾಗಿ ಹೋಗ್ಬೇಕಾಯ್ತು. ಆದರೆ ನೋಡಿರಿ ಇಲ್ಲಿ ಭೂಭಾಗವನ್ನು ತಪ್ಪಿಸ್ಲಿಕ್ಕೆ ನೋಡಿರಿ ಈ ರೀತಿ ಎಳೆದಿದ್ದಾರೆ. ಸೊ ನೋಡಿರಿ ಮತ್ತೆ ನೇರವಾಗಿ ಬಂತು, ಮತ್ತೆ ಇಲ್ಲಿ ಈ ರೀತಿ ಈ ರೀತಿ. ಕಾರಣ ಇಲ್ಲಿ ಭೂಭಾಗ ಇದೆ, ಹಂಗಾಗಿ 180 ಡಿಗ್ರಿ ಏನು ಈ ಅಂಕುಡೊಂಕು ಆಗಿ ಎಳೆಯಲಾಗಿದೆ. ಇದನ್ನೇ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂತ ಕರೀತಾರೆ. ನೋಡಿ ಇದು ನೇರವಾಗಿಲ್ಲ, ಇದು 180 ಡಿಗ್ರಿ ಇರಬೇಕಾಯ್ತು. ಆದರೆ ಇಲ್ಲಿರ್ತಕ್ಕಂಥ ಭೂಭಾಗ ದ್ವೀಪವನ್ನು ತಪ್ಪಿಸ್ಲಿಕ್ಕೆ ಅವ್ರೇನು ಮಾಡಿದ್ದಾರೆ, ಅಂಕುಡೊಂಕು ಎಳೆದಿದ್ದಾರೆ. ಇದನ್ನೇ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂತ ಕರೀತಾರೆ. ಇನ್ನು ಮೂರನೇ ಹೆಡ್ಡಿಂಗ್, ಈ ಕೆಳಗಿನವುಗಳ ಅರ್ಥ ಬರೆಯಿರಿ ಅಂತ. ಮೊದಲನೇದು ವಿಶಿಷ್ಟ ಗ್ರಹ. ಭೂಮಿಯು ಇತರ ಗ್ರಹಗಳಿಗಿಂತ ಭಿನ್ನವಾಗಿದ್ದು ಜೀವರಾಶಿಗಳನ್ನು ಹೊಂದಿದೆ, ಹಾಗಾಗಿ ಇದನ್ನು ವಿಶಿಷ್ಟ ಗ್ರಹ ಅಂತ ಕರೀತಾರೆ. ಇನ್ನು ಭೂಮಿಯ ಗಾತ್ರ, ಭೂಮಿ ಒಟ್ಟು ಭೌಗೋಳಿಕ ಕ್ಷೇತ್ರ 510 ದಶಲಕ್ಷ ಚದರ ಕಿಲೋಮೀಟರ್ ಆಗಿದೆ. ಆಗಲೇ ಹೇಳಿದ್ನಲ್ಲ ಉದ್ದ ಇಂಟು ಅಗಲ, ಸೊ 510 ದಶಲಕ್ಷ ಚದರ ಕಿಲೋಮೀಟರ್ ಆಗಿದೆ. ಇನ್ನು ಭೂಖಂಡ, ಭೂಮಿಯು ಒಳಗೊಂಡಿರ್ತಕ್ಕಂಥ ಭೂಭಾಗಗಳನ್ನು ಭೂಖಂಡ ಅಂತ ಕರೀತಾರೆ. ನೋಡಿ ಇದೊಂದು ಖಂಡ, ಅದ ಇದೊಂದು ಖಂಡ, ಸೊ ಇದೊಂದು ಖಂಡ, ಈ ರೀತಿ ಖಂಡಗಳಿವು, ಭೂಭಾಗಗಳನ್ನು ಖಂಡಗಳು ಅಂತ ಕರೀತಾರೆ. ಭೂಮಿಯಾಕಾರ ಅಂತ, ಭೂಮಿಯ ಆಕಾರವನ್ನು ನೋಡಿ, ಇದು ಭೂಮಿ ಏನು ಆಕಾರ ಇದೆಯಲ್ಲ, ಈ ಭೂಮಿಯ ಆಕಾರವನ್ನು ಜಿಯಾಡ್ ಅಥವಾ ಗೋಳಾಕಾರ ಅಂತ ಕರೀತಾರೆ. ಇನ್ನು 15ನೇ ಪ್ರಶ್ನೆ, ಪ್ರಧಾನ ರೇಖಾಂಶ ಇಂಗ್ಲೆಂಡಿನ ಗ್ರೀನ್ವಿಚ್ನ ಮೇಲೆ ಹಾದು ಹೋಗುವ ರೇಖಾಂಶವನ್ನು. ಸೊ ನೋಡಿ ಇದೇ ಗ್ರೀನ್ವಿಚ್ಚು, ಇಂಗ್ಲೆಂಡ್ನ ಗ್ರೀನ್ವಿಚ್ ರೇಖೆ ಅಂದರೆ ಇದು ಎಕ್ಸಾಕ್ಟ್ ಸೆಂಟರ್ ಬರುತ್ತೆ ಅಂತ. ಇದು ಇಂಗ್ಲೆಂಡ್ನ ಗ್ರೀನ್ವಿಚ್ ಮೇಲೆ ಹಾದು ಹೋಗುವ ರೇಖಾಂಶವನ್ನು ಪ್ರಧಾನ ರೇಖಾಂಶ ಅಂತ ಕರೀತಾರೆ. ಇದನ್ನು 0 ಡಿಗ್ರಿ ಅಂತ ಕರೀತಾರೆ, 0 ಡಿಗ್ರಿ ರೇಖಾಂಶ ಅಂತಲೂ ಕರೀತಾರೆ.
16ನೇ ಪ್ರಶ್ನೆ, ಭಾರತದ ಆದರ್ಶ ವೇಳೆ ಅಂತ, ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಅಂತ. ಭಾರತದಲ್ಲಿ 82 ಡಿಗ್ರಿ 30 ನಿಮಿಷ ಏನಿದೆ. ಸೊ ನೋಡಿ, ಭಾರತದ ಆದರ್ಶ ವೇಳೆ ಇಲ್ಲಿ ಈ ಕಡೆ ಮಾಡೋಣ. ಭಾರತದ ಆದರ್ಶ ವೇಳೆ 82 ಡಿಗ್ರಿ 31 ನಿಮಿಷ ಏನಿದೆ. ಸೊ ಇದು ಏನು ಈ ಡಿಗ್ರಿ ಪೂರ್ವ ರೇಖಾಂಶವನ್ನು ದೇಶದ ಅಥವಾ ಆದರ್ಶ ರೇಖಾಂಶ ಅಂತ ಕರೀತಾರೆ. ಇದು ಉತ್ತರ ಪ್ರದೇಶ ರಾಜ್ಯದ ಅಲಹಾಬಾದ್ ನಗರದ ಮೂಲಕ ಹಾದು ಹೋಗುತ್ತೆ. ಈ ರೇಖಾಂಶವನ್ನು ನಾವು ಏನಂತ ಕರಿತೀವಿ? ಭಾರತದ ಆದರ್ಶ ವೇಳೆ ಅಂತ ಕರಿತೀವಿ.